ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ. ಭಜತಾಂ ಕಲ್ಪವೃಕ್ಷಾಯ ನಮತಾಂ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಎಡವಿದರು ನೀನಿರುವೆ, ತೊದಲಿದರು ನೀನಿರುವೆ, ನಿನ್ನದೇ ಎಲ್ಲ ಎನ್ನುವೆ, ರಾಯ ನನ್ನದೇ ನಿಲ್ಲ ಎನ್ನುವೆ, ನಗಿಸಿದರೆ ನಾನಗುವೆ.
ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ,
ನೆಮ್ಮದಿ ಎಲ್ಲಿದೆ ಅಂತಿದ್ರಲ್ಲ, ಬರ್ರಿ ಮಂತ್ರಾಲಯಕ್ಕೆ.
ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ.
ಈ ಒಂದು ಕ್ಷೇತ್ರದ ಮಹಿಮೆ ಏನಪ್ಪಾ ಅಂತಂದ್ರೆ, ಹೋಮಕುಂಡದಲ್ಲಿ ರಾಯರು ಎದ್ದು ಬಂದಿರತಕ್ಕಂಥದ್ದು. ಸೊ ಇದು ಈ ಕ್ಷೇತ್ರದ ಒಂದು ಮಹಿಮೆ. ಮಹಿಮೆ ಈ ಕ್ಷೇತ್ರದ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಭಕ್ತಾದಿಗಳು ತಮ್ಮ ಕಷ್ಟವನ್ನ ಪರಿಹರಿಸೋದಕ್ಕೋಸ್ಕರ ಇಪ್ಪತ್ತೊಂದು ವಾರಗಳ ಕಾಲ, ಹದಿನಾರು ವಾರಗಳ ಕಾಲ, ಎಂಟು ವಾರಗಳ ಕಾಲ ಕಾಯಿಯನ್ನ ಕಟ್ಟುತ್ತಾರೆ. ಕಾಯಿಯನ್ನ ಕಟ್ಟಿ ಸಂಕಲ್ಪವನ್ನ ಮಾಡ್ಕೊಳ್ತಾರೆ. ಯಾವ ದಿನ ನಾವು ಸಂಕಲ್ಪ ಸೇವೆಯನ್ನ ಕೈಗೊಳ್ತೀವೋ ಅದೇ ವಾರ, ನಾನು ಗುರುವಾರ ತಗೊಂಡೆ, ಸೊ ಗುರುವಾರನೇ ಇಪ್ಪತ್ತೊಂದು ವಾರನೂ ಬರಬೇಕು. ಬಂದಿದ್ದ ದಿನ ಯಾವುದೇ ಒಂದು ಮಾಂಸಾಹಾರ ಮತ್ತೆ ಇತರ ಇದನ್ನ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರ್ತಕ್ಕಂಥದ್ದನ್ನ ಸೇವಿಸೋ ಹಾಗಿಲ್ಲ. ಇದು ಒಂದು ವ್ರತದ ನಿಯಮ. ನಾನು ಯಾವ್ಯಾವ್ದು ಅನ್ಕೊಂಡೋ ಜೀವನದಲ್ಲಿ ಒಳ್ಳೆಯ ಪುಣ್ಯದ ಕೆಲಸಗಳೆಲ್ಲವೂ ನನ್ಗಾಗಿದೆ, ಒಳ್ಳೆಯದಾಗಿದೆ. ನನಗನ್ಸೋದೊಂದೇ, ನಂಬಿ ಕೆಟ್ಟವರಿಲ್ಲವೋ ರಾಯರನ್ನ ಅಂತ ನಾನು ಅನ್ಕೊಂಡಿದ್ದೀನಿ. ರಾಯರ ಸೇವೆಯನ್ನ ಮಾಡಿ ಎಲ್ರಿಗೂ ಒಳ್ಳೆಯದಾಗ್ಲಿ ಅಂತ ಬಯಸ್ತೇನೆ.
ಶ್ರೀರಾಘವೇಂದ್ರಾರ್ಯ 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 ಪಾಹಿ ಪ್ರಭು.
ತುಂಬಾ ಕಷ್ಟ ಆಗುತ್ತೆ ಅಂತ ರಾಯರ ಹತ್ರ ಒಂದ್ಸತಿ ಕೇಳ್ಕೊಂಡೆ. ಏನ್ ಮನ್ಸ್ ಕೊಡ್ತೋ ಗೊತ್ತಿಲ್ಲ ನನಗೆ. ಮುಂದಿನ ವಾರನೇ ಬಂದ್ವಿ. ನಮ್ಮ ಅಕ್ಕ, ನಾನು, ನಮ್ಮ ತಾಯಿ ಮೂರ್ ಜನನು ಬಂದು ತೆಂಗಿನಕಾಯಿ ಕಟ್ಟಿ ಸಂಕಲ್ಪ ಮಾಡ್ಕೊಂಡ್ವಿ. ಮೊದಲನೇ ವಾರದಲ್ಲೇ ಪವಾಡ ಗೊತ್ತಾಯ್ತು ನನಗೆ. ಅದನ್ನ ನಾವು ಮುಂಚೆಯಿಂದನೂ ನೋಡಿದೀವಿ, ಅನುಭವಿಸಿದೀವಿ. ಅದು ಇಲ್ಲಿಗೆ ಬಂದ ಮೇಲೆ ಇಷ್ಟು ಸ್ಟ್ರಾಂಗ್ ಆಗಿ ಆಯ್ತಲ್ಲ ಅಂತೇಳಿ ನನಗೆ ನನ್ನ ಅನುಭವ ಹೇಳ್ತಾ ಇದ್ದೀನಿ. ನಾನು ಮೂರು ಮೂರನೇ ವಾರಕ್ಕೇನೆ ಇಷ್ಟು ಉತ್ಸಾಹದಿಂದ ಬರ್ತಿದ್ದೀನಿ ಅಂತಂದ್ರೆ, ಯಾವುದೇ ಯಾರೇ ಆಗಿರ್ಲಿ, ಎಲ್ಲಿಂದನಾದ್ರೂ ಸರಿ ದಯವಿಟ್ಟು ಬನ್ನಿ, ಬಂದು ಆಶಿ ಗುರುಗಳು ರಾಯರ ಆಶೀರ್ವಾದ ತಗೊಳ್ಳಿ, ಬಹಳ ಒಳ್ಳೇದಾಗತ್ತೆ, ಎಲ್ರಿಗೂ ಒಳ್ಳೇದಾಗತ್ತೆ. ಅದಕ್ಕೆ ನಾನೇ ಉದಾಹರಣೆ.
ಮುಳ್ಳಲ್ಲಾದರೂ ನೋಕು, ಕಲ್ಲಲ್ಲಾದರೂ ನೋಕು, ರಾಘವೇಂದ್ರ.
ಇಲ್ಲಿ ಯಜ್ಞಕೊಂಡದಲ್ಲಿ ಮೂಷಿಕ ವಾಹನ ವಿನಾಯಕ ಹಯಗ್ರೀವ ಕಾಮಧೇನು ಪ್ರತ್ಯಕ್ಷ ಆಗಿರುವಂತಹ ಸ್ಥಳ. ಇಲ್ಲಿ ಗುರುಗಳ ಆಜ್ಞಾನುಸಾರ ಇಲ್ಲಿ ಕಾಯಿ ಸೇವೆ, ಕಾಮಧೇನು ಕಲ್ಪವೃಕ್ಷ ಅಂತ ಯಾವ ರೀತಿ ನಾವು ಹೇಳ್ತೀವಿ ಆ ರೀತಿ ಗುರುಗಳು ತಮ್ಮ ಸ್ವರೂಪವಾದಂತಹ ಕಾಯಿ ಸಂಕಲ್ಪ ಸೇವೆ ಅನುಗ್ರಹ ಮಾಡಿದ್ದಾರೆ. ಅವರು ಹೇಳಿದ ಪ್ರಕಾರವಾಗಿ ಇಲ್ಲಿ ಕಾಯಿ ಸೇವೆ ಸಂಕಲ್ಪ ಇದೆ. ನಮಃ ಮಧುಸೂದನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಮಚ್ಛಾಯ ನಮಃ, ಕೂರ್ಮಾಯ ನಮಃ, ವರಾಯ ನಮಃ, ವಾಮನೇ ನಮಃ, ಕಲ್ಕಿನೇ ನಮಃ. ಪ್ರತಿ ವಾರ ಬರಬೇಕು, ಅದೇ ಕಾಯಿ ಇಟ್ಟು ದೀಪ ಹಚ್ಚಿ ಸೇವೆ ಮಾಡಿ ಪ್ರಸಾದ ಸ್ವೀಕಾರ ಮಾಡಿ ಹೋಗಬೇಕು. ದೀಪ ಹಚ್ಚೋ ಉದ್ದೇಶ ಯಜ್ಞ ಕೊಂಡ ಸುತ್ತಲೂ ಪ್ರದಕ್ಷಿಣೆ ಹಾಕುವ ಉದ್ದೇಶ, ಯಜ್ಞ ಮಾಡೋ ಶಕ್ತಿ ತಮ್ಮಲ್ಲಿ ಬಂದಾಗ ಕಾಯಿ ರೂಪದಲ್ಲಿ ಆ ದೋಷ ಹೋಗುತ್ತೆ ಅಂತ ಅರ್ಥ.
ಸ್ಮರಿಸಿ ಬದುಕಿರೋ ದಿವ್ಯ ಚರಣ ಕೆರಗಿರೋ, ದುರಿತ ತರಿದು ಪೊರೆವ ವಿಜಯ.
ಹದಿನಾರು ವಾರ, ಹದಿನೆಂಟು ವಾರ, ಇಪ್ಪತ್ತೊಂದು ವಾರ ಸಂಕೇತ ಇರುತ್ತೆ. ಈ ಹದಿನಾರು, ಹದಿನೆಂಟು, ಇಪ್ಪತ್ತೊಂದು ವಾರದಲ್ಲಿ ಹನ್ನೊಂದು ವಾರ ಜಾತಕ ದೋಷ ಪರಿಹಾರ ಆಗುತ್ತೆ. ಇಲ್ಲಿ ಯಾರು ಎಷ್ಟು ನಿಷ್ಠೆಯಿಂದ ಬಂದು ಸೇವೆ ಮಾಡ್ತಾರೋ ಅವ್ರಿಗೆ ಖಂಡಿತವಾದ ಫಲ ಸಿಗುತ್ತೆ. ಆದರೆ ದೋಷಗಳು ಜಾಸ್ತಿ ಇದ್ದರೆ ಮಾಡುವಾಗ ತುಂಬಾ ಕಷ್ಟ ನಷ್ಟ ಬರುತ್ತೆ, ಯಾವುದೋ ಒಂದು ರೀತಿಯಿಂದ ಅಡ್ಡಿ ಆತಂಕ ಪಡಿಸುತ್ತೆ. ಆದರೆ ನೀವು ಎಷ್ಟು ಹಠ ತೊಟ್ಟು ನಿಷ್ಠೆಯಿಂದ ಬಂದು ಮಾಡ್ತೀರೋ ಅಷ್ಟು ನಿಮಗೆ ಫಲ ಸಿಗೋದು ಖಂಡಿತ.
ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ.
ಈ ಎರಡ್ ಸಾವಿರದ ಹದಿನೈದು ಇಸ್ವಿಯಲ್ಲಿ ಪ್ರತ್ಯಕ್ಷ ಆಗಿರೋದು ವಿಜಯದಶಮಿ ದಿವಸ. ಸೊ ಎರಡ್ ಸಾವಿರದ ಅವ್ರು ಹೇಳಿದ ಪ್ರಕಾರ ಎರಡ್ ಸಾವಿರದ ಹದಿನಾರಕ್ಕೆ ಬೃಂದಾವನ ಮತ್ತು ಪಂಚಮಿಗೆ ಆನೆ ತಂದ್ವಿ, ಹದಿನೇಳಕ್ಕೆ ಸ್ಥಾಪನೆ ಆಯ್ತು, ಹದಿನೆಂಟಕ್ಕೆ ಒಂದಾಯ್ತು. ಅವಾಗಿಂದ ಈ ಕಾಯಿ ಸೇವೆ ಹದಿನೇಳರಿಂದ ನಡೀತಾ ಇದೆ. ಇವತ್ತು ಇಲ್ಲಿ ಲಕ್ಷಾಂತರ ಜನ ಬಂದು ಹೋಗಿದ್ದಾರೆ. ಊರೂರಿಂದ ಬರ್ತಾರೆ, ಬಾಂಬೆ, ಪೂನಾ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಬರ್ತಾರೆ. ಸೊ ಬಂದವರಿಗೆ ಎಷ್ಟೋ ಜನಕ್ಕೆ ಕಾರ್ಯಗಳಾಗಿದೆ. ಬೆಂಗಳೂರಿಂದಂತೂ ತುಂಬಾ ಜನ ಬಂದೇ ಬರ್ತಾರೆ.
ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ.